Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿವೇಕ್, ಇವರೆಲ್ಲರೂ ಸೇರ್ಕೊಂಡು ನಮ್ಗೆ ಎಷ್ಟು ದೊಡ್ಡ ಮೋಸ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅಂದ್ರೆ ನಮ್ಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ತಾನೆ ಅಂತ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಅನಿಕಾ, ಹಂಗಲ್ಲ ವಿವೇಕ್, ವೃಂದ ಅಗಸ್ತ್ಯನ್ ಮೇಲೆ ತುಂಬಾನೇ ಪ್ರೀತಿ ಇಟ್ಕೊಂಡಿದ್ಲು, ಜೊತೆಗೆ ನಮ್ಮಿಬ್ರು ಪ್ರೀತಿ ಉಳಿಸೋದಕ್ಕೆ ಅಗಸ್ತ್ಯ ವೃಂದನ್ನ ಮದ್ವೆ ಆಗ್ತಾನೆ ಅಂತ ನಾವ್ ಅನ್ಕೊಂಡಿದ್ವಿ ಅಂತ ಅನಿಕಾ ಹೇಳ್ತಾಳೆ. ಹೌದು ವಿವೇಕ್, ನಾವ್ ಈ ಕಾವೇರಿನ ಸೊಸೆ ಅಂತ ಒಪ್ಕೊಂಡಿಲ್ಲ. ನನ್ ಮಗ ನನ್ಗೋಸ್ಕರನೋ ಅಥವಾ ಅನಿಕಂಗೋಸ್ಕರನೋ ಈ ಮದ್ವೆ ಆಗ್ತಾನೆ ಅಂತ ಅನ್ಕೊಂಡಿದ್ವಿ, ಆದ್ರೆ ಅವನು ಈ ತರ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಅಂಬಿಕಾ ಹೇಳ್ತಾರೆ. ಸಾಕತ್ತೆ, ನನ್ಗೆ ಇದ್ರ ಮೇಲೆ ಬೇರೆ ಏನು ರೀಸನ್ಸ್ ಬೇಡ ಅಂತ ವಿವೇಕ್ ಹೇಳ್ತಾನೆ. ಬ್ರೋ ಪ್ಲೀಸ್ ಬ್ರೋ, ಅದಕ್ಕೆ ಅತ್ತೆ ನನಗ್ ಗೊತ್ತು, ನನ್ ಬ್ರೋ ಕಿರ್ಚಾಟಕ್ಕೆ ಎದ್ರುಕೊಂಡು ನೀವ್ ಇದನ್ನೆಲ್ಲ ನನ್ನಿಂದ ಮುಚ್ಚಿಟ್ರಿ ಅಲ್ವಾ, ನಾನು ಇನ್ನೊಬ್ರು ಗಂಡನ್ನ ಕಿತ್ಕೊಳ್ಳೋಷ್ಟು ಕ್ರೂರಿ ಅಂತ ಅನ್ಕೋಬಿಟ್ಟಿದ್ರ ನನ್ನನ್ನ. ಅಗಸ್ತ್ಯ, ನೀವು ಆ ಥರನೇ ಅನ್ಕೋಬಿಟ್ರಲ್ಲ. ನಾನ್ ಇಷ್ಟಪಟ್ಟಿದ್ನ ಪಡ್ಕೊಳಕ್ಕೆ ನನ್ಗೆಷ್ಟು ರೈಟ್ಸ್ ಇರುತ್ತೋ, ನೀವ್ ಇಷ್ಟಪಟ್ಟಿದ್ನ ಪಡ್ಕೊಳಕ್ಕೆ ನಿಮ್ಗೂ ಅಷ್ಟೇ ರೈಟ್ಸ್ ಇರುತ್ತಲ್ವಾ? ಅದು ನನಗ್ ರಿಯಲೈಸ್ ಆಗೋದಕ್ಕೆ ಟೈಮ್ ಬೇಕಾಯ್ತು. ಎಲ್ರು ನನ್ನನ್ನ ಕ್ಷಮಿಸ್ಬಿಡಿ ಅಂತ ವೃಂದ ಹೇಳ್ತಾಳೆ. ವಿ, ನೀನ್ ಯಾಕೆ ಸಾರಿ ಕೇಳ್ತಾ ಇದೀಯಾ? ಸಾರಿ ಕೇಳ್ಬೇಕಾಗಿರೋದು ಇವ್ರುಗಳು. ನಮಗ್ ಮೋಸ ಮಾಡಿ ಈ ತರ ರೀಸನ್ ಕೊಡ್ತಾ ಸುಮ್ನೆ ನಿಂತಿದಾರಲ್ಲ, ಅವ್ರ ಮುಂದೆ ನಾವ್ ಯಾಕೆ ಸಾರಿ ಕೇಳ್ಬೇಕು? ಇಷ್ಟೆಲ್ಲ ಆದ್ಮೇಲೂ ನಾವ್ ಈ ಮನೇಲಿದ್ರೆ ನಮಗ್ ಮರ್ಯಾದೆ ಇರಲ್ಲ. ನಾನ್ ವೀನಾ ಇಲ್ಲಿಂದ ಕರ್ಕೊಂಡ್ ಹೋಗ್ತಾ ಇದ್ದೀನಿ ಅಂತ ವಿವೇಕ್ ಹೇಳ್ತಾನೆ. ಎಲ್ರು ಎಷ್ಟೇ ಹೇಳಿದ್ರು ನಿಂತ್ಕೊಳ್ದೆ ಹೋಗ್ತಾ ಇರ್ತಾನೆ. ನಿಂತ್ಕೋ ವಿವೇಕ್, ಆ ತರ ಎಲ್ಲ ಹೇಳ್ಬೇಡ, ನೀವಿಬ್ರು ನಮ್ಮನೇಲೇ ಇರ್ಬೇಕು, ಈಗ ನೀನ್ ನಮ್ಮನೆ ಅಳಿಯ ಅಂತ ಅಂಬಿಕಾ ಹೇಳ್ತಾರೆ. ವಿವೇಕ್ ಪ್ಲೀಸ್, ನನ್ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ ಅಂತ ಅನಿಕಾ ಹೇಳ್ತಾಳೆ. ಯಾಕೆ ಯಾಕೆ ಯೋಚನೆ ಮಾಡ್ಬೇಕು? ನೀನ್ ಇದನ್ನೆಲ್ಲ ಮಾಡ್ಬೇಕಾದ್ರೆ ನನ್ ಬಗ್ಗೆ ಆಗ್ಲಿ ವಿ ಬಗ್ಗೆ ಆಗ್ಲಿ ಯೋಚನೆ ಮಾಡಿದ್ದ ಅಂತ ವಿವೇಕ್ ಹೇಳ್ತಾನೆ. ವಿವೇಕ್ ಸರ್, ದಯವಿಟ್ಟು ಕ್ಷಮಿಸಿ ಸರ್, ಎಲ್ಲರ ಪರವಾಗಿ ನಾನ್ ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಈ ಕಾರಣಕ್ಕೋಸ್ಕರ ನೀವು ಪ್ರೀತಿಸಿರೋ ಜೀವನ ಬಲಿ ಕೊಡೋದು ಎಷ್ಟು ಸರಿ ನೀವೇ ಹೇಳಿ ಅಂತ ಕಾವೇರಿ ಹೇಳ್ತಾಳೆ. ಏಯ್, ಮಾತಾಡ್ಬೇಕಿದ್ದ ಟೈಮಲ್ಲಿ ಬಾಯಿ ಮುಚ್ಕೊಂಡು ಸುಮ್ನೆ ಇದ್ರಿ ನೀವು, ಈಗ್ಲೂನು ಬಾಯಿ ಮುಚ್ಕೊಂಡೇ ಇರ್ಬೇಕು ನೀವು ಅಂತ ವಿವೇಕ್ ಹೇಳ್ತಾನೆ. ಬ್ರೋ ಪ್ಲೀಸ್, ಕಾವೇರಿ ಹೇಳೋದ್ರಲ್ಲೂ ಅರ್ಥ ಇದೆ ಅಲ್ವಾ? ನನ್ ಲೈಫಲ್ಲಿ ಏನೋ ಆಯ್ತು ಅಂತ ಹೇಳಿ ನೀನ್ ಅದ್ಕೆಗ್ ನೋವು ಕೊಡೋದು ಸರಿನಾ? ಅದ್ಕೆ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ, ನೀನು ಅವ್ರನ್ನ ಪ್ರೀತಿಸಿ ತಾನೆ ಆಸ್ಟ್ರೇಲಿಯಾದಿಂದ ವಾಪಸ್ ಬಂದಿದ್ದು. ಬ್ರೋ, ಈಗ ನಿಮ್ಮಿಬ್ರು ಮದ್ವೆ ಆಗೋಗಿದೆ, ನೀವು ಖುಷಿಯಾಗಿರ್ಬೇಕು. ತಪ್ಪಾಗಿರೋದು ನಮ್ಮಿಂದ ಬ್ರೋ. ಅಗಸ್ತ್ಯ ಅವ್ರ ಮನ್ಸಲ್ಲಿ ಏನಿದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿತ್ತು. ನನ್ ಹುಚ್ಚ ಕೋಪದಿಂದ ಏನೆಲ್ಲ ಆಗೋಯ್ತು, ನಾನು ಎಲ್ಲಾನು ತಿದ್ಕೋಬೇಕು ಬ್ರೋ. ಅದಕ್ಕೆ ನಾವು ಈ ಮನೆಯಲ್ಲೇ ಇರ್ಬೇಕು ಬ್ರೋ. ಪ್ಲೀಸ್ ಬ್ರೋ, ನಿನ್ ತಂಗಿ ಮೇಲೆ ನಿನ್ ಪ್ರೀತಿ ಇದ್ರೆ ಪ್ಲೀಸ್ ಒಪ್ಕೋ ಅಂತ ವೃಂದ ಹೇಳ್ತಾಳೆ. ಅದನ್ ಕೇಳಿ ಕೋಪ ಮಾಡ್ಕೊಂಡು ವಿವೇಕ್ ಅಲ್ಲಿಂದ ಹೋಗ್ಬಿಡ್ತಾನೆ. ಅದಕ್ಕೆ ನನಗ್ ತುಂಬಾನೇ ಪೇಯ್ನ್ ಆಗ್ತಾ ಇದೆ, ರೂಮಿಗೆ ಕರ್ಕೊಂಡು ಹೋಗ್ತೀರಾ ಅಂತ ವೃಂದ ಹೇಳ್ತಾಳೆ. ಅನಿಕಾ ಸರಿ ಆಯ್ತು ಅಂತ ರೂಮಿಗೆ ಕರ್ಕೊಂಡು ಹೋಗ್ತಾಳೆ ವೃಂದನ.
ನೆಕ್ಸ್ಟ್ ಸೀನಲ್ಲಿ ಅನಿಕಾ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಳ್ಬೇಡ ಅನಿಕಾ, ತನ್ನ ತಂಗಿಗಾಗಿರೋ ದುಃಖದಿಂದ ವಿವೇಕ್ ಈ ಥರ ಎಲ್ಲ ಮಾತಾಡ್ತಾ ಇದ್ದಾನಷ್ಟೇ. ನಾವು ಈ ವಿಷಯನ ಮೊದಲೇ ಹೇಳ್ಬೇಕಾಗಿತ್ತು, ಹೇಳಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ. ಇಂಥ ಸಮಯದಲ್ಲಿ ಮನ್ಸಿಗೆ ಹತ್ರ ಆದವರು ಸತ್ಯನ ಮುಚ್ಚಿಟ್ರೆ ತುಂಬಾನೇ ನೋವಾಗುತ್ತಲ್ವಾ? ನೀನ್ ಸ್ವಲ್ಪ ತಾಳ್ಮೆಯಿಂದ ಇರು, ಸ್ವಲ್ಪ ಸಮಯ ಎಲ್ಲಾನು ಸರಿ ಹೋಗುತ್ತೆ ಅಂತ ಅಂಬಿಕೆ ಹೇಳ್ತಾರೆ. ತಾಳ್ಮೆ ಎಲ್ಲಿಂದ ಮಾಮ್ ತಾಳ್ಮೆ? ನೀವ್ ಹೇಳಿದ್ರಿ ಅಂತ ನಾನು ವಿವೇಕಿಂದ ಎಲ್ಲಾ ಸತ್ಯನ ಮುಚ್ಚಿಟ್ಟೆ ಅನ್ನೋ ನೋವು ಅವನ್ ಮನ್ಸಲ್ಲಿ ಯಾವಾಗ್ಲೂ ಇರುತ್ತೆ. ಇದೊಂಥರ ನನ್ನ ಲೈಫ್ಗೆ ಪಾಯ್ಸನ್ ಮಾಮ್. ಲೈಫ್ ಲಾಂಗ್ ಇದನ್ನೇ ಇಟ್ಕೊಂಡು ವಿವೇಕ್ ನನ್ನಿಂದ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ರೆ ನನ್ ಸಂಸಾರದ ಗತಿ ಏನು ಮಾಮ್ ಅಂತ ಅನಿಕಾ ಹೇಳ್ತಾನೆ. ಛೇ ಛೇ, ವಿವೇಕು ಅಷ್ಟು ಸಣ್ಣ ಮನಸ್ಸೇ ಅಲ್ಲ ಕಣೆ, ಅವನ್ ಮನ್ಸಲ್ಲಿ ನಿನ್ ಬಗ್ಗೆ ತುಂಬಾನೇ ಪ್ರೀತಿ ಇದೆ. ಆದ್ರೆ ವೃಂದ ಅವನ್ ಜೀವ, ತಂದೆ ತಾಯಿ ಅಣ್ಣ ಆಗಿ ಅವಳನ್ನ ಅವನೇ ನೋಡ್ಕೊಂತಾ ಇರೋದಲ್ವಾ. ಪಾಪ ಅವಳ ಸ್ಥಿತಿ ನೋಡಿದ್ರೆ ನಮ್ಗೆ ಕರಳು ಚುರುಕ್ ಅನ್ನುತ್ತೆ. ಇನ್ನು ವಿವೇಕ್ ಹೇಗೆ ಅನಿಸಲ್ಲ ಹೇಳು, ಏನೋ ಕೋಪದಲ್ಲಿ ನಾಲ್ಕು ಮಾತಾಡಿರ್ತಾನಷ್ಟೇ ಅಂತ ಅಂಬಿಕಾ ಹೇಳ್ತಾರೆ. ಅದಕ್ಕೆ ನೀವೀಗ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ರವಿ ಹೇಳ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ರೀ, ನೀವು ಆಸೆ ಪಟ್ಟಂಗೆ ನಮ್ಮಿಬ್ರು ಮೊಮ್ಮಕ್ಳ ಮದ್ವೆ ಆಯ್ತು ಅನ್ನೋದು ನಿಜ, ಆದ್ರೆ ಸತ್ಯ ಹೇಳಿದ್ಮೇಲೆ ಇಷ್ಟೆಲ್ಲ ಅವಾಂತರ ಆಗೋಯ್ತು ಅಂತ ದುಃಖ ಆಗ್ತಾ ಇದೆ ನನ್ಗೆ. ಕಾವೇರಿ ಜೀವನ ಹಾಳಾಗೋದು ತಪ್ಪು ಅಂತ ಸಂತೋಷ ಪಡೋದಾ ಅಥವಾ ನಮ್ಮ ಮೊಮ್ಮಗಳು ಅನಿಕಾ ಜೀವನ ಹಾಳಾಗುತ್ತೇನೋ ಅಂತ ದುಃಖ ಪಡೋದಾ ಏನು ಅರ್ಥ ಆಗ್ತಾ ಇಲ್ಲ ರೀ. ಆಗೋದೆಲ್ಲ ಒಳ್ಳೇದಕ್ಕೆ ಆಗುತ್ತೆ ಅನ್ನೋದು ನಿಜ. ನಮ್ಮಿಂದ ಹೋದ್ ಜೀವ ಮತ್ತೆ ಬರೋದು ಸಾಧ್ಯ ಇಲ್ಲ. ಆದ್ರೆ ಅವ್ರ ಮಗಳು ಜೀವನನಾದ್ರೂ ಚೆನ್ನಾಗಿ ರೂಪಿಸಿದ್ರೆ ಮೇಲಿರೋ ಅವ್ರ ತಂದೆ ಆತ್ಮಕ್ಕೆ ಖುಷಿ ಸಿಗುತ್ತೆ. ಇನ್ಮೇಲಾದ್ರೂ ಕಾವೇರಿ ಅಗಸ್ತ್ಯ ಸಂತೋಷವಾಗಿ ನೆಮ್ಮದಿಯಾಗಿ ಸಂಸಾರ ಮಾಡೋಕೆ ಆಗುತ್ತಲ್ಲ ರೀ. ಜೊತೆಗೆ ಜೊತೆಗೆ ಅನಿಕಾ ಜೀವನ ಕೂಡ ಸಂತೋಷವಾಗಿರ್ಬೇಕು. ಇದೆಲ್ಲ ಆಗ್ಬೇಕಂದ್ರೆ ನೀವು ನನ್ ಜೊತೆ ಇದ್ದು ನನ್ ಕೈ ಹಿಡ್ದು ದಾರಿಗೆ ತಗೊಂಡ್ ಬರ್ಬೇಕು ರೀ, ಮಾಡ್ತೀರಲ್ವಾ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಶಶಿ ಬಂದು, ಯಾಕಮ್ಮ ಕಣ್ಣಲ್ಲಿ ನೀರು ಅಂತ ಶಶಿ ಕೇಳ್ತಾರೆ. ಇದು ದುಃಖದ ಕಣ್ಣೀರಾ ಅಥವಾ ಸಂತೋಷದ ಕಣ್ಣೀರಾ ಗೊತ್ತಾಗ್ತಾ ಇಲ್ಲ ಶಶಿ. ಒಂದು ಸಿಗ್ಬೇಕಂದ್ರೆ ಇನ್ನೊಂದನ್ನ ಕಳ್ಕೊಬೇಕಂತಾರೆ. ಅಗಸ್ತ್ಯ ಅನಿಕಾ ಅವರಿಬ್ರು ನನ್ನ ಮೊಮ್ಮಕ್ಳು, ಅವರಿಬ್ರು ನನ್ನ ಎರಡು ಕಣ್ಗಳು. ಅವ್ರ ಜೀವನಕ್ಕೇನಾದ್ರೂ ತೊಂದ್ರೆ ಆಗುತ್ತೇನೋ ಅಂತ ನನ್ ಕರ್ಳು ಚುರುಕ್ ಅಂತ ಇದೆ. ಮೇಲಿರೋ ನಿಮ್ಮಪ್ಪ ಕೂಡ ಇದನ್ನ ಸಹಿಸಲ್ಲ ಶಶಿ ಅಂತ ಅಜ್ಜಿ ಹೇಳ್ತಾರೆ. ನೀವ್ ಹೇಳ್ತಾರದ್ ನಿಜ ಅಮ್ಮ, ನನಗೂನು ಇಬ್ರು ಮಕ್ಳು, ನಾನ್ ಮಾಡಿದ ಬುದ್ಧಿಗೇಡಿತನದಿಂದ ಇಷ್ಟೆಲ್ಲ ಆಗೋಯ್ತಲ್ಲಮ್ಮ ಅಂತ ಶಶಿ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಸೀನಲ್ಲಿ ಅಲ್ಲ, ಆ ಎಡವಟ್ ಎಂಕಮ್ಮನ ಮನೆಯಿಂದ ಕಳಿಸ್ಬೇಕು ಅಂತ ನಾವ್ ಎಷ್ಟೆಲ್ಲ ಪ್ಲಾನ್ ಮಾಡಿದ್ವಿ. ಆ ಟೈಮಲ್ಲಿ ನೀವು ಒಂದೇ ಒಂದ್ ಮಾತು ಅವಳನ್ನ ಶಾಶ್ವತವಾಗಿ ಭೂಮಿಯಿಂದ ಕಳಿಸ್ಬಿಡು ಅಂದಿದ್ರೆ ನಾನ್ ಕಳಿಸ್ಬಿಡ್ತಾ ಇದ್ದೆ. ಅದನ್ ಬಿಟ್ಟು ಅವಳ ಜೀವಕ್ಕೆ ಅಪಾಯ ಆಗ್ಬಾರ್ದು ಅಂತೆಲ್ಲ ಹೇಳಿದ್ರಿ, ಈಗ ನೋಡಿದ್ರೆ ಅಂತ ರವಿ ಹೇಳ್ತಾನೆ. ರಕ್ತದ ಕಲೆನ ಕೈಗಂಟಿಸ್ಕೊಳ್ಳೋದು ಬೇಡ ಅನ್ಕೊಂಡಿದ್ವಿ, ಹಿಂಗೆಲ್ಲ ಆಗುತ್ತೆ ಅಂತ ಗೊತ್ತಿದ್ರೆ ಅವತ್ತೇ ಹ್ಞೂ ಅನ್ಬಿಡ್ತಾ ಇದ್ದೆ ಅಂತ ಅಂಬಿಕೆ ಹೇಳ್ತಾರೆ. ಅಲ್ಲ ಅನಿಕಾ, ಎಲ್ಲದಕ್ಕೂ ಚಿಕ್ಕು ಚಿಕ್ಕು ಅಂತ ಇದ್ದೆ, ಪ್ರತಿ ಒಂದ್ ವಿಷಯನೂ ನನ್ನ ಹತ್ರ ಶೇರ್ ಮಾಡ್ಕೊಂತಾ ಇದ್ದೆ. ಈ ವಿಷಯ ನನ್ನ ಹತ್ರ ಹೇಳ್ಬೇಕಂತ ನಿನ್ಗೆ ಅನ್ನಿಸ್ಲಿಲ್ಲ ಅಲ್ಲ? ಇಬ್ರು ಸೇರ್ಕೊಂಡು ಇಂಥ ದೊಡ್ಡ ಸತ್ಯನ ನನ್ನಿಂದ ಮುಚ್ಚಿಟ್ಬಿಟ್ರಿ. ಈಗ ನೋಡಿ ಹೊಸ್ದಾಗಿ ಅರಳ್ಬೇಕಾಗಿರೋ ಜೀವನ ಇವಳ್ದು, ಈಗ ನೋಡಿದ್ರೆ ಎಲ್ಲಿಗ್ ಬಂದ್ ನಿಂತಿದೆ ಅಂತ ರವಿ ಹೇಳ್ತಾರೆ. ಮಗಳು ಅನ್ನೋ ಕನ್ಸರ್ನ್ ನಿನ್ಗೆ ಇರುವಷ್ಟು ಇವಳಿಗ್ ಜನ್ಮ ಕೊಟ್ಟಿರೋ ತಂದೆಗಿದ್ದಿದ್ರೆ ಇವತ್ತು ಇವಳ ಜೀವನ ಈ ತರ ಆಗ್ತಾ ಇರ್ಲಿಲ್ಲ ರವಿ. ಶಶಿ ಮತ್ತೆ ಅತ್ತೆ ಅವರಿಬ್ರು ಅಟ್ದಿಂದಾನೆ ಈ ತರ ಎಲ್ಲ ಆಗಿದ್ದು. ಅಗಸ್ತ್ಯನ್ ಮನ್ಸ್ ಕೆಡ್ಸಿ ಆ ಆಳಾದವ್ನ ಒಪ್ಕೊಳ್ಳೋ ತರ ಮಾಡಿದ್ದುನು ಅವ್ರೇನೆ. ಅದ್ರಲ್ಲೂ ಆ ಸತ್ಯ ನನಗ್ ಗೊತ್ತಾಗೋಷ್ಟ್ರಲ್ಲಿ ತುಂಬಾನೇ ಲೇಟ್ ಆಗ್ಬಿಟ್ಟಿತ್ತು. ಆ ಸಮಯದಲ್ಲಿ ನಾನು ಈ ವಿಷಯನ ಎಲ್ಲಾರ್ಗು ಹೇಳಿದಿದ್ರೆ ಅನಿಕಾ ವಿವೇಕ್ ಮದ್ವೆ ನಿಂತೋಗ್ತಾ ಇತ್ತು ರವಿ ಅಂತ ಅಂಬಿಕಾ ಹೇಳ್ತಾರೆ. ಹೌದು ಚಿಕ್ಕು, ಅದೇ ಭಯದಲ್ಲೇ ನಾವು ಸುಮ್ನೆ ಆಗ್ಬಿಟ್ವಿ. ನಿಮ್ಮ ಹತ್ರ ಈ ವಿಷಯನ ಹೇಳ್ದೆ ಇರೋದಕ್ಕೆ ನನಗೂನು ತುಂಬಾನೇ ಬೇಜಾರಾಗ್ತಾ ಇದೆ. I am really sorry Chikku ಅಂತ ಅನಿಕಾ ಹೇಳ್ತಾಳೆ. ಈ ನಿನ್ ಚಿಕ್ಕಪ್ಪ ಇರೋವರೆಗೂ ನೀನ್ ತಲೆ ಕೆಡ್ಸ್ಕೋಬೇಡ, ನಿನ್ ಸಂಸಾರ ಚೆನ್ನಾಗಿರ್ಬೇಕು. ವಿವೇಕ್ ಜೊತೆ ನಾನ್ ಮಾತಾಡ್ತೀನಿ, ನಮ್ಮನೆ ಹುಡ್ಗಿ ನೀನು, ನೀನ್ ಚೆನ್ನಾಗಿರ್ಬೇಕು, don't worry ಅಂತ ರವಿ ಹೇಳ್ತಾರೆ. ಇಲ್ಲ ಚಿಕ್ಕಪ್ಪ, ಇದೆಲ್ಲ ಅಷ್ಟು ಈಸಿಯಾಗಿ ಸಾಲ್ವ್ ಆಗೋ ಪ್ರಾಬ್ಲಮ್ ಅಲ್ಲ, ನನ್ ಲೈಫ್ ನಿಜವಾಗ್ಲೂ ಸರಿ ಹೋಗಲ್ಲ ಅಂತ ಅನಿಕಾ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ನಾನು ಹೇಳ್ದೆ ತಾನೇ, ಚಿಂತೆ ಮಾಡ್ಬೇಡ, ಇದಕ್ಕೆಲ್ಲ ಕಾರಣ ಯಾರೇಳು? ಆ ಎಡವಟ್ ಎಂಕಮ್ಮ, ಅವಳಿಗೊಂದ್ ಗತಿ ಕಾಣಿಸ್ತೀನಿ ನೋಡ್ತಾ ಇರು ಅಂತ ರವಿ ಹೇಳ್ತಾರೆ. ಸತ್ಯ ಗೊತ್ತಾದ ಮಾತ್ರಕ್ಕೆ ಅವಳನ್ನ ಸೊಸೆ ಅಂತ ಒಪ್ಕೊಳ್ಳೋದಕ್ಕಾಗಲ್ಲ. ಅವಳು ಇರ್ಬೇಕಾಗಿರೋದು ಚಪ್ಲಿ ಬಿಡೋ ಜಾಗದಲ್ಲಿ, ನಾಯಿನ್ ತಂದು ಸಿಂಹಾಸನದ ಮೇಲೆ ಕೂರ್ಸಕ್ಕಾಗಲ್ಲ ಅಂತ ಅಂಬಿಕಾ ಹೇಳ್ತಾರೆ. ಅಲ್ವಾ ಮತ್ತೆ, ಚೆನ್ನಾಗಿರೋ ನಮ್ ಸಂಸಾರದಲ್ಲಿ ಶನಿಯಾಗಿ ಒಕ್ರಿಸಿ ನಮ್ಗೆ ನೆಮ್ಮದಿ ಕೊಟ್ಟಿಲ್ಲ ಅಂದ್ರೆ ನಾನ್ ಅವಳಿಗೆ ಸುಮ್ನೆ ಬಿಟ್ಬಿಡ್ತೀನಾ? ನೋಡ್ತಾ ಇರಿ ಅವಳಿಗೆ ಏನ್ ಮಾಡ್ತೀನಿ ಅಂತ ಅಂತ ಹೇಳಿ ರವಿ ಅಲ್ಲಿಂದ ಹೋಗ್ತಾನೆ. ಅನಿಕಾ ಅಳ್ಬೇಡಮ್ಮ, ನಿನ್ ಕಣ್ಣಲ್ಲಿ ನಂಗೆ ನೀರ್ ನೋಡಕ್ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತ ಅಂಬಿಕಾ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಆ ಕ್ಷಣದಲ್ಲಿ ಹಿಂದೆ ಮುಂದೆ ಯೋಚನೆ ಮಾಡ್ದೆ ಪಟ್ಟಂತ ಫೋಟೋ ಕಳಿಸ್ಬಿಟ್ಟೆ ಅಂತ ಶಶಿ ಹೇಳ್ತಾರೆ. ನಮ್ ಕೈನಲ್ಲಿ ಏನಿದೆ ಶಶಿ, ಎಲ್ಲ ದೇವ್ರಿಚ್ಛೆ, ಅವನೇ ನಿನ್ ಕೈಯಿಂದ ಈ ಕೆಲ್ಸ ಮಾಡ್ಸಿರ್ಬೇಕು. ಬೂದಿ ಮುಚ್ಚಿಟ್ಟ ಸತ್ಯ ಮೈ ಕೊಡ್ವಿ ಬರ್ಲೇಬೇಕಿತ್ತಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಹೌದಮ್ಮ, ನಿನ್ ಮಾತು ನಿಜಾನೇ. ಸಮಯ ಅನ್ನೋ ಗಾಳಿ ಬೀಸ್ದಾಗ ಸತ್ಯ ಅನ್ನೋ ಕೆಂಡ ಮತ್ತೆ ಹೊತ್ಕೊಳ್ಳೇಬೇಕು, ಹೊರಗೆ ಬರ್ಲೇಬೇಕಮ್ಮ. ಆದ್ರೆ ಅಮ್ಮ, ವೃಂದಂಗೆ ವಿಷಯ ಗೊತ್ತಾದ್ರೆ ದೊಡ್ಡ ಕುರುಕ್ಷೇತ್ರನೇ ನಡ್ದೋಗುತ್ತೆ ಅಂತ ನಾನ್ ಅನ್ಕೊಂಡಿದ್ದೆ, ಆದ್ರೆ ದೊಡ್ಡ ಜಾದುನೇ ನಡ್ದೋಯ್ತಲ್ಲಮ್ಮ ಅಂತ ಶಶಿ ಹೇಳ್ತಾರೆ. ಎಷ್ಟೇ ಕೋಪತಾಪ ಇದ್ರೂ ಕೂಡ ಹೌದು, ಅವಳು ಒಂದ್ ಹೆಣ್ಣಲ್ವಾ ಶಶಿ, ಇನ್ನೊಬ್ರು ಗಂಡ ಅವಳಗ್ ಬೇಕು ಅಂತ ಕೆಟ್ಟ ಗುಣ ಅವಳಿಗಿಲ್ಲ ಅಂತ ಕೇಳಿ ನನ್ಗಂತೂ ತುಂಬಾನೇ ಸಂತೋಷ ಆಯ್ತು ಅಂತ ಅಜ್ಜಿ ಹೇಳ್ತಾರೆ. ಆದ್ರೆ ಸಣ್ಣ ಸಣ್ಣ ವಿಚಾರಕ್ಕೂ ಮನೇಲಿರೋರ್ ಎಲ್ರ ಮೇಲೂ ಕೂಗಾಡಿ ರಂಪ ಮಾಡಿ ಕೈ ಮಾಡ್ತಾ ಇದ್ದವಳು ಹೀಗೆಲ್ಲ ಹೆಂಗ್ ಮಾತಾಡಿದ್ಲು ಅನ್ನೋದೇ ಆಶ್ಚರ್ಯ ಅಂತ ಶಶಿ ಹೇಳ್ತಾರೆ. ಹೋಗ್ಲಿ ಬಿಡು ಶಶಿ, ಈ ಸತ್ಯ ಹೇಳ್ಬೇಕು ಅನ್ನೋ ರಗ್ಳೆ ಇಲ್ಲಿಗೆ ಮುಗ್ದೋಯ್ತಲ್ವಾ, ಇನ್ನು ಮುಂದೆ ಏನ್ ಮಾಡ್ಬೇಕನ್ನೋದನ್ನ ಯೋಚನೆ ಮಾಡೋಣ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲಮ್ಮ, ಇದು ಇಲ್ಲಿಗೆ ಮುಗಿಯುತ್ತೆ ಅಂತ ನನ್ಗನ್ನಿಸ್ತಾ ಇಲ್ಲ ಅಮ್ಮ, ವಿವೇಕ್ ನೋಡಿದ್ರೆ ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ ಅಂತ ಶಶಿ ಹೇಳ್ತಾರೆ. ಅದೆಲ್ಲ ಸರಿ ಹೋಗುತ್ತೆ ಶಶಿ, ಪ್ರೀತಿನೇ ಇಲ್ದಿರೋ ಅಗಸ್ತ್ಯನ್ಗೆ ಕಾವೇರಿ ಮೇಲೆ ಪ್ರೀತಿ ಆಗ್ಲಿಲ್ವಾ? ಅನಿಕನೇ ಬೇಕು ಅಂತ ಪ್ರೀತಿಸಿ ಮದ್ವೆ ಆದ್ ವಿವೇಕ್ ಅನಿಕಾ ಮೇಲೆ ಎಷ್ಟು ದಿವ್ಸ ಕೋಪ ಮಾಡ್ಕೊಂಡಿರೋಕ್ ಸಾಧ್ಯ? ಕಾಲನೇ ಎಲ್ಲ ಗಾಯಕ್ಕೂ ಮದ್ದು ಅಂತಾರೆ, ನೀನೇನ್ ಯೋಚನೆ ಮಾಡ್ಬೇಡ ಅಂತ ಅಜ್ಜಿ ಹೇಳ್ತಾರೆ. ಅದು ನಿಜಾನೇನಮ್ಮ, ಹೋಪ್ ಫಾರ್ the best ಅನ್ಕೊಂಡು ಕಾಯ್ಬೇಕಷ್ಟೇ ಅಂತ ಶಶಿ ಹೇಳ್ತಾರೆ. ಸದ್ಯಕ್ಕೆ ನನ್ನ ಮನ್ಸಲ್ಲಿ ಹತ್ಕೊಂಡಿದ್ದ ಆ ಸತ್ಯ ಅನ್ನೋ ಭಾರನ ಇಳಿಸಿ ಹಗುರ ಆಯ್ತು ಅಂತ ನನಗೆ ನೆಮ್ಮದಿ ಆಗ್ತಾ ಇದೆ. ಇದ್ರ ಜೊತೆಗೆ ನಮ್ಮ ಮನೆಗ್ ಕವಿದಿದ್ ಗ್ರಹಣ ಬಿಟ್ಟು ಎಲ್ಲ ಒಳ್ಳೇದಾಗುತ್ತೆ ಅಂತ ನಾವು ನಂಬೋಣ ಅಂತ ಅಜ್ಜಿ ಹೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ಕಾವೇರಿ ವೃಂದ ರೂಮ್ಗೆ ಊಟ ತಗೊಂಡ್ ಬರ್ತಾಳೆ. ವೃಂದ ನನ್ಗೇನು ಬೇಡ, ಇವಾಗ ನನಗೆ ಮೂಡಿಲ್ಲ ಅಂತ ಹೇಳ್ತಾಳೆ. ಹಂಗೆಲ್ಲ ಹೇಳ್ಬಾರ್ದು ಮೇಡಮ್, ಈಗ ನೀವು ಸುಸ್ತಾಗಿರ್ತೀರಾ, ಉಂಡು ತಿಂದು ಗಟ್ಟಿ ಆಗ್ಬೇಕು ನೀವು, ಎಲ್ಲಿ ಆ ಮಾಡಿ ನಾನು ತಿನ್ನಿಸ್ತೀನಿ ಅಂತ ಹೇಳಿ ಕಾವೇರಿ ತಿನ್ನಿಸ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಗಸ್ತ್ಯ ಅಲ್ಲಿಗೆ ನೀರ್ ತಗೊಂಡ್ ಬರ್ತಾನೆ. ಅಲ್ಲ ಕಾವೇರಿ, ಒಂದ್ ಹೆಣ್ಣಾಗಿ ಇಷ್ಟೊಂದು ಕಷ್ಟ ಅವಮಾನನ ಹೇಗ್ ಸಹಿಸ್ಕೊಂಡೆ ನೀನು? ಅದ್ರಲ್ಲೂ ನಿನ್ ಗಂಡ ಇನ್ನೊಬ್ರನ್ನ ಮದ್ವೆ ಆಗ್ತಿದ್ದಾನೆ ಅಂತ ಗೊತ್ತಾದ್ರೂ ಹೇಗೆ ನೀನ್ ಇಷ್ಟೊಂದ್ ಕಾಮಾಗಿದ್ದೆ? ಯಾರಿಗಾದ್ರೂ ಇದನ್ನೆಲ್ಲ ಸಹಿಸ್ಕೊಳಕ್ಕೆ ಸಾಧ್ಯನಾ? ನಾನಾಗಿದ್ದಿದ್ರೆ ನನ್ಗೀ ತರ ಮಾಡ್ಬಿಟ್ನಲ್ಲ ಅಂತ ಅವ್ನ್ ಸಾಯ್ಸಕ್ಕೆ ಹೋಗ್ಬಿಡ್ತಾ ಇದ್ದೇನೋ ಅಂತ ವೃಂದ ಹೇಳ್ತಾಳೆ. ನೀವೇ ಹೇಳಿದ್ರಲ್ಲ ಮೇಡಮ್ ಹೆಣ್ಣು ಅಂತ, ಹೆಣ್ಣಿಗೆ ಕೆಲವೊಂದ್ಸಲ ಈ ತರ ಅನಿವಾರ್ಯತೆ ಸೃಷ್ಟಿ ಆಗ್ಬಿಡುತ್ತೆ ಅಂತ ಕಾವೇರಿ ಹೇಳ್ತಾಳೆ. ಎಂತ ಅನಿವಾರ್ಯತೆಲೂ ಗಂಡನ್ ಬಿಟ್ ಕೊಡ್ಬಾರ್ದಲ್ವಾ ಕಾವೇರಿ ಅಂತ ವೃಂದ ಹೇಳ್ತಾಳೆ. ಅಗಸ್ತ್ಯ ಸರ್ ಹೆಂಡತಿಯಾಗಿ ಅವ್ರ ಆಸೆ ಕನ್ಸ್ಗಳಿಗೆ ಬೆಲೆ ಕೊಡೋದು ನನ್ ಕರ್ತವ್ಯ ಅಲ್ವಾ ಮೇಡಮ್ ಅಂತ ಕಾವೇರಿ ಹೇಳ್ತಾಳೆ. ನೀನ್ ನಿಜವಾಗ್ಲೂ ಗ್ರೇಟ್ ಕಾವೇರಿ, ಇದು ಎಲ್ರಿಂದನೂ ಸಾಧ್ಯ ಇಲ್ಲ. ಅಗಸ್ತ್ಯ ನಿಮ್ ಜೊತೆ ನಾನು ಹೇಗೆಲ್ಲ ಬಿಹೇವ್ ಮಾಡ್ದೆ ಅದನ್ನೆಲ್ಲ ನೆನ್ಸ್ಕೊಂಡ್ರೆ ನನ್ಗೇನೆ ಮುಜುಗರ ಆಗುತ್ತೆ. ಆದ್ರೆ ನೀನ್ ಹೇಗೆ ಅಷ್ಟೊಂದ್ ಪೇಷನ್ಸ್ ಇಂದ ಇದನ್ನೆಲ್ಲ ತಡ್ಕೊಂಡೆ ಅಂತ ವೃಂದ ಕೇಳ್ತಾಳೆ. ಸಾರಿ ವೃಂದ, ನಿಮ್ಗೆ ಹರ್ಟ್ ಮಾಡೋ ಉದ್ದೇಶದಿಂದ ನಾನು ಈ ತರ ಎಲ್ಲ ಮಾಡಿಲ್ಲ. ನಿಮ್ ಆಕ್ಷನ್ಸ್ಗೆ ನಾನು ಎಷ್ಟೇ ರೆಸ್ಪಾಂಡ್ ಮಾಡ್ದೇ ಇದ್ರು ನಿಮ್ ಮನ್ಸಲ್ಲಿ ಫೀಲಿಂಗ್ ಬರೋ ತರ ಮಾಡ್ತಾ ಇದೀನಿ ಅನ್ನೋ ಗಿಲ್ಟ್ ನನ್ಗಿದ್ದೇ ಇತ್ತು. ಇದೇ ಕಾರಣಕ್ಕೆ ನಾನ್ ನಿಮ್ಮ ಹತ್ರ ಎಲ್ಲಾನು ಹೇಳ್ಕೋಬೇಕು ಅಂತ ಟ್ರೈ ಮಾಡ್ದೆ, ಆದ್ರೆ ಆಗ್ಲೇ ಇಲ್ಲ. ಅದ್ರಲ್ಲೂ ಭಾವ ನಿನ್ ಸಿಸ್ನ ನನ್ ಮದ್ವೆ ಆಗ್ಬೇಕು ಅಂತಂದ್ರೆ ನೀನ್ ನನ್ ತಂಗಿ ವೃಂದನ ಮದ್ವೆ ಆಗ್ಲೇಬೇಕು ಅಂತ ಹೇಳಿದ್ದಂತೂ ನನ್ನನ್ನ ಇನ್ನೂ ಕಟ್ಟಾಕ್ಬಿಡ್ತು. ಭಾವಂಗೆ ನೀವಂದ್ರೆ ಎಷ್ಟು ಪ್ರೀತಿ ಅಲ್ವಾ, ಅದೇ ತರ ನನ್ಗೂ ನನ್ ಸಿಸ್ ಅಂದ್ರೆ. ಅವಳು ಇಷ್ಟಪಟ್ಟಿದ್ ಲೈಫ್ನ ಕೊಡೋದು ನನ್ ರೆಸ್ಪಾನ್ಸಿಬಿಲಿಟಿ ಅಲ್ವಾ. ಅವಳಿಗೆ ನಾನು ಪ್ರಾಮಿಸ್ ಕೂಡ ಮಾಡಿದ್ದೆ. ಹಂಗಂತ ನಿಮ್ಗಾಗ್ಲಿ ಕಾವೇರಿ ಅವ್ರಿಗಾಗ್ಲಿ ಮೋಸ ಮಾಡೋದ್ ಕೂಡ ನನ್ಗಿಷ್ಟ ಇರ್ಲಿಲ್ಲ. ಆಲ್ರೆಡಿ ಮದ್ವೆ ಆಗಿರೋ ನಾನು ನಿಮ್ಮನ್ನ ಮದ್ವೆ ಆದ್ರೆ ಅದು ನಾನ್ ನಿಮಗ್ ಮಾಡ್ತಿರೋ ದ್ರೋಹ ಅಲ್ವಾ ಅಂತ ಅಗಸ್ತ್ಯ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.